ನಾಸ್ತಿಕರ ಒಂದು ಪ್ರಶ್ನೆ ಕೇಳ್ತೀನಿ. ಅವರು ಪರ್ಸ್ನಾಲಿಟಿ ವೈಸ್ ವೀಕ್ ಇರ್ತಾರೆ, ಹಾಗಾಗಿ ಆಧ್ಯಾತ್ಮ ಅನ್ನೋ ಹೆಸರು ತಗೊಂಡು ಅದರ ಬಲ ಪಡ್ಕೊಳ್ಳೋ ಪ್ರಯತ್ನ ಪಡ್ತಾರೆ ಅಂತಾರೆ.
ಅವ್ರಿಗೆ ರುಚಿ ಗೊತ್ತಿರಲ್ವಲ್ಲ. ಈಗ ಸತ್ಯನಾರಾಯಣ ಸ್ವಾಮಿ ಪ್ರಸಾದದ ರುಚಿ, ಆಹಾ ಸಜ್ಜಿಗೆ ಎಷ್ಟು ರುಚಿ ಆಯಿತು ಅಂದರೆ ಗೊತ್ತಿಲ್ಲ ಅಂತಾರೆ. ತಿಂದವನಿಗೆ ಅದ್ರ ರುಚಿ ಗೊತ್ತು. ಇನ್ನೊಂದೇನು ಹೇಳ್ತಾನೆ, ಅದನ್ನೇ ನಾರಾಯಣ ಗರುಡ ಪುರಾಣದಲ್ಲೇ ಗರುಡಂಗೆ ಹೇಳ್ತಾನೆ, ಪಾಯಸ ಬಡಿಸೋ ಸೌಟ್ಗೆ ಪಾಯಸದ ರುಚಿ ಗೊತ್ತಿರಲ್ವಂತೆ. ಯಾಕಂದ್ರೆ ಅದು ಸ್ಟೀಲು ಅಥವಾ ಯಾವುದೋ ಒಂದು ಮೆಟಲ್ಲು, ಅವ್ರಿಗೆ ಆ ರುಚಿ ಗೊತ್ತಿರಲ್ಲ, ಅದನ್ನ ಅಳವಡಿಸ್ಕೊಂಡ್ರ ಇಲ್ಲದೆ ಇರೋದ್ರಿಂದ ಆ ರೀತಿ ಕೊಂಕು ಮಾತುಗಳನ್ನ ಆಡ್ತಾರೆ. ಇನ್ನೊಬ್ರು ಯಾರೋ ಹೇಳಿದರು, ಶ್ರೀರಾಮಚಂದ್ರ ಏನು ಇಂಜಿನಿಯರಿಂಗ್ ಓದಿದ್ನಾ ಬ್ರಿಡ್ಜ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಅಂತ. ಹಂಗಾಯ್ತಿದು. ಯಾಕೆ ದೇವರು ಈ ಜಗತ್ತನ್ನೇ ಬ್ರಹ್ಮಾಂಡನೇ ಸೃಷ್ಟಿ ಮಾಡಿದವನು ನಿಮ್ಮ ತಾತ್ಕಾಲಿಕವಾಗಿ ಏನೋ ಒಂದು ಡಿಗ್ರಿ, ಅದು ಏನು ಬ್ರಿಟಿಷ್ ಅವ್ರು ಮಾಡಿ ಫಿಕ್ಸ್ ಮಾಡಿಬಿಟ್ಟು ಹೋಗಿದ್ದು ನಿಮ್ಗೆ ಈ ಥರದ್ದು ಡಿಗ್ರಿಗಳನ್ನ. ಗುರುಕುಲದಲ್ಲಿ ಅದಿರಲಿಲ್ಲ, ನೀವು ಮುಕ್ತಿ ಪಡ್ಕೊಳ್ಳೋಕ್ಕೆ ಮುಂದೆ ಹೋಗಬೇಕಾಗಿತ್ತು. ಇದನ್ನ ತಾತ್ಕಾಲಿಕವಾದನ್ನ ಹಿಡ್ಕೊಂಡವರು ಅವ್ರುಗಳೆಲ್ಲ ಹಂಗಂತಾರೆ. ಡೆತ್ ಬೆಡ್ಡಲ್ಲಿ ಹಾಸ್ಪಿಟ್ಲಲ್ಲಿ ಮಲ್ಕೊಂಡಾಗ ಇದೆಲ್ಲ ಗೊತ್ತಾಗತ್ತೆ. ನೆಕ್ಸ್ಟ್ ನನ್ನ ಯಾರು ಯಮದೂತರು ಬಂದು ನನ್ನ ಕರ್ಕೊಂಡು ಹೋಗ್ತಿದಾರಾ, ದೇವತೆಗಳೇ ಬಂದು ನನ್ನ ಸ್ವಾಗತಿಸ್ತಿದಾರಾ ಅಂತ.